ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನನಗಿದೊಂದು ಬಂದಂತಹ ರಿಕ್ವೆಸ್ಟ್, ಕೇರೆ ಬಳ್ಳಿಯಿಂದ ಗಿಡಗಳನ್ನು ನೆಟ್ಟಾಗ ಅದು ಎಷ್ಟು ದಿನದಲ್ಲಿ ಚಿಗುರು ಬರ್ತದೆ ಎಂಬುದು ತಿಳಿಸಿ ಮೇಡಮ್ ಅಂತ ಕೇಳಿದರು. ಸ್ನೇಹಿತರೆ, ನಾನಿವತ್ತು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ನಾನು ಸುಮಾರು ಕೇರೆ ಬಳ್ಳಿಯಿಂದ ಗಿಡಗಳನ್ನು ಮಾಡಿದ್ದೇನೆ, ಹಾಗಾಗಿ ಅದರ ಅನುಭವದ ಮೇರೆಗೆ ನಾನಿವತ್ತು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಾವು ಮೊದಲನೇದಾಗಿ ಕೇರೆ ಬಳ್ಳಿಯನ್ನು ಚೂಸ್ ಮಾಡುವಾಗ ತುಂಬ ಚೆನ್ನಾಗಿರುವಂತಹ ಕೇರೆ ಬಳ್ಳಿಯನ್ನು ಏನು ಚೂಸ್ ಮಾಡಬೇಕಂದ್ರೆ ಚೆನ್ನಾಗಿರುವಂಥದ್ದು ಅಂತ ಹೇಳಿದರೆ ಚೆನ್ನಾಗಿ ಬೆಳ್ತಿರುವಂತಹ ಕೇರೆ ಕೇರೆ ಬಳ್ಳಿಯಾಗಿರಬೇಕು. ತುಂಬ ಎಳ್ತೆಲ್ಲ ಇದ್ದರೆ, ಕೇರೆ ಬಳ್ಳಿ ಎಳ್ತೆಲ್ಲ ಇದ್ದರೆ ಖಂಡಿತವಾಗಿಯೂ ಚಿಗುರು ಬರುವುದಿಲ್ಲ. ಅದಕ್ಕೋಸ್ಕರ ನಾನು ಹೇಳಿದ್ದು ಚೆನ್ನಾಗಿ ಬೆಳ್ತಿರುವಂತಹ ಕೇರೆ ಬಳ್ಳಿಯನ್ನು ಮೊದಲು ಆರಿಸಿಕೊಂಡು ಅದರಿಂದ ಎರಡು ಕೇರೆ ಬಳ್ಳಿಯನ್ನು ಮಾಡಿ ನಾವು ನೆಡುವಂತಹ ಭಾಗವನ್ನು ಕ್ರಾಸ್ ಆಗಿ ಕಟ್ ಮಾಡಿ ಅದರಲ್ಲಿರುವಂತಹ ಎಲೆಗಳನ್ನೆಲ್ಲ ತೆಗೆದು ಒಂದು ಗ್ರೋ ಬ್ಯಾಗಲ್ಲಿ ನೆಡಬೇಕು. ಗ್ರೋ ಬ್ಯಾಗ್ ಅಥವಾ ಪಾಟ್, ನಿಮ್ಮ ಅನುಕೂಲಕ್ಕೆ ತಕ್ಕಂತಹ ಒಂದು ಏನು ಅದರಲ್ಲಿ ನಡಿ ಅಂತ ನಾನು ಹೇಳ್ತೇನೆ. ನಾನು ಗ್ರೋ ಬ್ಯಾಗಲ್ಲಿ ನೆಟ್ಟಿದ್ದೇನೆ ಸ್ನೇಹಿತರೆ. ಗ್ರೋ ಬ್ಯಾಗ್ ಒಂದೊಂದು ಗೆಲ್ಲುಗಳಿಗೆ ಒಂದೊಂದು ಗ್ರೋ ಬ್ಯಾಗ್ ನಡ್ಬೋದಾ? ನಡ್ಬೋದು, ಅದು ನಿಮ್ಮ ಇಷ್ಟ ಸ್ನೇಹಿತರೆ. ನಾನು ಯಾಕೆ ಈ ರೀತಿ ನೆಡ್ತಾ ಇದ್ದೇನೆ ಅಂತ ಹೇಳಿದರೆ, ಎಲ್ಲ ಏನು ಗಿಡಗಳು ಸಾರಿ ಏನು ಕೇರೆ ಬಳ್ಳಿಗಳು ಚಿಗುರು ಬರುವುದಿಲ್ಲ. ಕೆಲವು ಅಲ್ಲೇ ಏನು ಚಿಗುರೆಲ್ಲ ಬಾರದೆ ಅಲ್ಲೇ ಸತ್ತೋಗ್ತದೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಒಂದು ಗ್ರೋ ಬ್ಯಾಗಿಗೆ ಸ್ವಲ್ಪ ಮಣ್ಣು ಮತ್ತು ತುಂಬ ಗೊಬ್ಬರ, ಒಂದು ನೂರರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಮಣ್ಣು, ಎಪ್ಪತ್ತೈದು ಪರ್ಸೆಂಟ್ ಗೊಬ್ಬರ, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಅದರಲ್ಲಿ ಏನು ನೆಡ್ತೇನೆ. ಊತುದಷ್ಟೇ, ಏನು ಆ ಮಣ್ಣೆಲ್ಲ ಆ ಕಡೆ ಈ ಕಡೆ ಮಾಡೋದು ಏನಿಲ್ಲ, ಜಸ್ಟ್ ಊತು ಬಿಡೋದು ನೋಡಿ ಈ ರೀತಿ. ಏನಾಗೋದಿಲ್ಲ, ಚಿಗುರು ಬಂದದ್ದು ಬರ್ತದೆ, ಬಾರದ್ದು ಹೋಗ್ತದೆ, ಅದರಲ್ಲಿ ಏನು ದೊಡ್ಡ ಮಹಾ ಅಂತ ಏನಿಲ್ಲ ಸ್ನೇಹಿತರೆ. ಇನ್ನು ಚಿಗುರು ಎಷ್ಟು ದಿನದಲ್ಲಿ ಬರ್ತದೆ? ಚೆನ್ನಾಗಿ ನಾವು ಆ ಗೊಬ್ಬರ ಹಾಕಿ ಆರೈಕೆ ಮಾಡಿದರೆ ನಮಗೆ ಒಂದು ಹದಿನೈದು ದಿನದಲ್ಲಿ ಬರ್ತದೆ ಸ್ನೇಹಿತರೆ. ಹದಿನೈದು ದಿನದಲ್ಲಿ ನಮಗೆ ಗೊತ್ತಾಗ್ತದೆ. ಗೊತ್ತು ಇನ್ನು ಕೆಲವೊಂದು ಗೆಲ್ಲುಗಳು ಏನಂತ ಹೇಳಿದರೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿನ ದಾಟ್ತದೆ ಚಿಗುರು ಬರುವಾಗ. ಅದೆಲ್ಲ ನಾವು ಮಾಡುವಂತಹ ಆರೈಕೆ ಮತ್ತು ಗೊಬ್ಬರದ ಮೇಲೆ ಡಿಪೆಂಡ್ ಇರ್ತದೆ ಸ್ನೇಹಿತರೆ. ಇನ್ನೊಂದು ಏನಂತ ಹೇಳಿದರೆ, ಈ ಗೆಲ್ಲುಗಳ ಗೆಲ್ಲುಗಳಿಂದ ಗಿಡಗಳನ್ನು ಮಾಡುವಾಗ ಯಾವುದೇ ಕೆಮಿಕಲ್ ಗೊಬ್ಬರಗಳನ್ನು ಹಾಕಬಾರ್ದು, ಹಾಗೆ ಕೆಮಿಕಲ್ ಸ್ಪ್ರೇಗಳನ್ನು ಹಾಕಬಾರ್ದು ಸ್ನೇಹಿತರೆ, ಅಷ್ಟೇ, ಇನ್ನೇನಿಲ್ಲ. ಯಾಕೆ ಹಾಕಬಾರ್ದು ಅಂತ ಹೇಳಿದರೆ, ಆ ಕೆಮಿಕಲನ್ನು ಆ ಗಿಡಗಳು ತಗೊಳ್ಳುವಷ್ಟು ಅವುಗಳಿಗೆ ಕೆಪಾಸಿಟಿ ಇರುವುದಿಲ್ಲ. ಯಾಕಂತ ಹೇಳಿದರೆ ಅದು ಎಳ್ತಿರ್ತದೆ, ಅದರಲ್ಲಿ ಯಾವುದೇ ಬೇರಾಗಲಿ ಚಿಗುರಾಗಲಿ ಯಾವುದೂ ಇರುವುದಿಲ್ಲ ಸ್ನೇಹಿತರೆ. ಹಾಗಾಗಿ ಗಿಡಗಳು ಬೇಗನೆ ಚಿಗುರು ಬರದೆ ಗಿಡಗಳು ಸತ್ತೋಗ್ತದೆ. ಅದಕ್ಕೋಸ್ಕರ ಕೆಮಿಕಲನ್ನು ಆ್ಯಡ್ ಮಾಡಬೇಡಿ. ಹಾಗೆಯೇ ಕೆಮಿಕಲ್ ಆ್ಯಡ್ ಇರುವಂತಹ ಗೊಬ್ಬರಗಳನ್ನು ಕೂಡ ಹಾಕಬೇಡಿ. ಏನಿದ್ರೂ ಗಿಡ ಚೆನ್ನಾಗಿ ಬೆಳೆಬೇಕು. ಬೆಳೆದ ನಂತರ ನೋಡಿ ಈ ರೀತಿ ಆದ ನಂತರ ಹಾಕ್ಬೋದು, ಹಾಕಬಾರ್ದಂತ ಏನಿಲ್ಲ.
ಅಲ್ಲಿವರೆಗೆ ನೀವು ಹಾಕೋದು ಬೇಡ ಸ್ನೇಹಿತರೆ. ಅಂಥದ್ದೇ ಕೇರೆ ಬಳ್ಳಿಯಿಂದ ಈ ಗಿಡಗಳನ್ನು ಮಾಡಿದ್ದು ನೋಡಿ ಮಾಡಿದ್ದು ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ. ನಾನಂದರೆ ಅಷ್ಟು ಚೆನ್ನಾಗಿ ಅದನ್ನು ಆರೈಕೆ ಮಾಡ್ತೇನೆ, ಹಾಗಾಗಿ ಅಷ್ಟು ಚೆನ್ನಾಗಿ ಬಂದಿದೆ, ಹಚ್ಚ ಹಸಿರಾಗಿದೆ. ಈಗ ಅದನ್ನು ನಾನು ಸಣ್ಣ ಗ್ರೋ ಬ್ಯಾಗಿಗೆ ಹಾಕಬೇಕು. ನೆಕ್ಸ್ಟ್ ನಾನು ಅದನ್ನು ಹೇಗೆ ಸಣ್ಣ ಗ್ರೋ ಬ್ಯಾಗಿಗೆ ಹಾಕ್ತೇನೆ, ಯಾವ ಗೊಬ್ಬರ ಹಾಕ್ತೇನೆ ಎಂಬುದು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಇದೆಲ್ಲ ಸೇಲ್ ಮಾಡುವಂತಹ ಗಿಡಗಳು ನೋಡಿ ಸ್ನೇಹಿತರೆ. ಅದಕ್ಕೆ ನಾನು ಸೆಗಣಿ ನೀರನ್ನು ಹಾಕಿದ್ದೇನೆ. ಹಾಕ್ಬೋದು, ಏನು ತೊಂದರೆ ಇಲ್ಲ. ಯಾಕಂತ ಹೇಳಿದರೆ ಗಿಡ ಅಷ್ಟು ಚೆನ್ನಾಗಿದೆ. ಇದು ನಿಮಗೆ ಸ್ವಲ್ಪ ಬಿಸಿಲಿಗೆ ಹಳದಿಯಾಗಿ ಕಾಣ್ತಾ ಉಂಟು ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ನಾನು ಅದಕ್ಕೆ ಮೊನ್ನೆ ಖಾಲಿ ಸೆಗಣಿಯ ನೀರು, ಅದಕ್ಕೇನು ಆ್ಯಡ್ ಮಾಡಲಿಲ್ಲ. ಜಸ್ಟ್ ಗಿಡ ಚೆನ್ನಾಗಿ ಬರಲಿ ಅಂತ ನಾನು ಸೆಗಣಿ ನೀರನ್ನು ಆ್ಯಡ್ ಮಾಡಿದ್ದೇನೆ, ಅದಕ್ಕೆ ಹಾಕಿದ್ದೇನೆ ಗಿಡಕ್ಕೆ ನೀರು ಮಾಡಿ. ಹಾಗೆ ಸ್ನೇಹಿತರೆ, ಬೇರೆ ಯಾವ ಗೊಬ್ಬರ ಕೂಡ ಹಾಕಲಿಲ್ಲ. ನಿಮ್ಮ ಮನೆಯಲ್ಲಿ ಏನು ಮಲ್ಲಿಗೆ ಗಿಡಗಳಿಂದ ಕೇರೆ ಬಳ್ಳಿಗಳನ್ನು ಕಟ್ ಮಾಡಿ ಅಥವಾ ಬೆಳ್ತಿರುವಂತಹ ಗೆಲ್ಲುಗಳನ್ನು ಕಟ್ ಮಾಡಿ ನೆಡಿ ಸ್ನೇಹಿತರೆ, ಚೆನ್ನಾಗಿ ಗಿಡ ಚಿಗುರು ಬರ್ತದೆ. ಖಂಡಿತವಾಗಿಯೂ ಹದಿನೈದು ದಿನದಲ್ಲಿ ನಿಮಗೆ ಗೊತ್ತಾಗ್ತದೆ. ಕೆಲವೊಂದು ಗಿಡ ನಾನು ಆಗ ಹೇ ಹೇಳಿದಾಗೇ ಸ್ವಲ್ಪ ಲೇಟ್ ಆಗ್ತದೆ, ಲೇಟ್ ಆದರೂ ಪರವಾಗಿಲ್ಲ, ಅದು ಖಂಡಿತವಾಗಿ ಚಿಗುರು ಬರ್ತದೆ. ಹಾಗಂತೇಳಿ ಎಲ್ಲ ಗಿಡದಲ್ಲೂ ಬರುವುದಿಲ್ಲ, ಅದಕ್ಕೆಲ್ಲ ಬೇಸರ ಮಾಡುವಂಥ ಅವಶ್ಯಕತೆ ಏನೂ ಇರುವುದಿಲ್ಲ. ಯಾಕಂತ ಹೇಳಿದರೆ ನಾವು ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಈ ಗಿಡಗಳನ್ನು ಮಾಡ್ತೇವೆ. ನಿಮಗೆ ಬೇಕಿದ್ದರೆ ಇಟ್ಕೊಳ್ಬೋದು ಸ್ನೇಹಿತರೆ, ಬೇಡ ಅನ್ನುವಾಗಿದ್ದರೆ ಸೇಲ್ ಮಾಡ್ಬೋದು. ಇನ್ನೊಂದೇನಂತ ಹೇಳಿದರೆ, ಯಾರಾದರೂ ಗಿಡ ಸೇಲ್ ಮಾಡೋರಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ, ಖಂಡಿತವಾಗಿ. ಯಾಕಂತ ಹೇಳಿದರೆ ನಂತರ ತುಂಬ ಜನ ಗಿಡ ಬೇಕು ಅಂತ ಕೇಳ್ತಾ ಇದ್ದಾರೆ. ನನ್ನ ಗಿಡಗಳನ್ನು ಕೊಟ್ಟು ನಂತರ ಬೇರೆ ಯಾರಿಗಾದರೂ ಬೇಕಾದಲ್ಲಿ ನಿಮ್ಮ ಅಡ್ರೆಸ್ಸನ್ನು ಕೊಡ್ತೇನೆ. ನೀವು ಸೇಲ್ ಮಾಡೋದಿದ್ದರೆ ನಿಮ್ಮ ಒಂದು ನನಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲ ಅಂದರೆ ನನಗೆ ಇಮೇಲ್ ಮಾಡಿ. ಅದು ಯಾರಿಗೂ ಗೊತ್ತಾಗೋದಿಲ್ಲ, ಅದು ನನಗೆ ಒಬ್ಬಳಿಗೇ ಗೊತ್ತಾಗೋದು. ನಾನು ಯಾರಿಗೂ ಆ ನಂಬರನ್ನು ಶೇರ್ ಮಾಡೋದಿಲ್ಲ. ಅದು ನಿಮ್ಗೆ ಇಷ್ಟ ಇದ್ದರೆ ಮಾತ್ರ ಅದು ನಾನು ಅವು ನಿಮ್ಮ ನಂಬರನ್ನು ಅವರಿಗೆ ಕೊಟ್ಟು ಬಿಡ್ತೇನೆ, ನೀವು ನೀವೇ ನೋಡ್ಕೊಳ್ಳಿ ಸ್ನೇಹಿತರೆ. ಯಾಕಂತ ಹೇಳಿದರೆ ಯಾರಿಗಾದರೂ ಒಂದು ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ಯಾಕಂತ ಹೇಳಿದರೆ ನಮಗೆ ಜಾಸ್ತಿ ಗಿಡಗಳನ್ನು ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಈಗ ಸಣ್ಣ ಗಿಡ ದೊಡ್ಡ ದೊಡ್ಡದಾಗುವಾಗ ತುಂಬಾ ಕಷ್ಟ ಆಗ್ತದೆ. ಅದನ್ನು ಹೂ ಕಟ್ಟಬೇಕು, ಕೊಯ್ಯಬೇಕು, ಅದು ಆರೈಕೆ ಮಾಡಬೇಕು. ಹೇಳಿದಷ್ಟು ಯಾವುದು ಈಸಿ ಇಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳಿದೆ ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ನಮ್ಮ ಚಾನಲ್ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.